ಓಹ್ ಸುದ್ದಿಗೋಷ್ಠಿ ನಿನ್ನೆ ಒಬ್ಬ ಓ ಏನು ಬಿ ಜೆ ಪಿ ಒಬ್ಬ ಮುಖಂಡರು ನಿನ್ನೆ ಅನಂತಪುರದಲ್ಲಿ ಒಂದು ಸುದ್ದಿಗೋಷ್ಠಿಯನ್ನು ಮಾಡಿದರು ಒಳ್ಳೆ ಸುದ್ದಿಗೋಷ್ಠಿ ಮಾಡಿದ್ರೆ ನಾವು ಅದನ್ನು ಸ್ವಾಗತ ಹೇಳ್ತೀವಿ ಮತ್ತು ಕೆಲವೊಂದು ಮಾತು ಹೇಳ್ತಾರೆ ಅದರಲ್ಲಿ ಗೌರಿ ಗಣೇಶ ಸಂದರ್ಭದಲ್ಲಿ ಗೌರಿ ಗಣೇಶನ ಬಿಡಬೇಕಾದ್ರೆ ಎಲ್ಲರೂ ಒಳ್ಳೆ ರೀತಿಯ ವರ್ತನೆ ಮಾಡಬೇಕು ಅಂತ ಹೇಳಿದರು ಇಂಥವೆಲ್ಲ ಹೇಳಿದ್ರೆ ನಾವು ಕೂಡ ಸ್ವಾಗತೀವಿ ಒಳ್ಳೆ ಮಾತುಗಳದಲ್ಲ ಹಾಗೆಯೇ ಮಾತಾಡ್ತಾ ನಿನ್ನೆ ಅವರು ಶಾಸಕರು ಕೊಟ್ಟಂಥ ಟಿ ಶರ್ಟ್ಸು ಮತ್ತು ಅವರು ಧನ ಸಹಾಯ ಮಾಡಿದ್ದಾರೆ ಅದ್ರ ಬಗ್ಗೆ ಒಂದಷ್ಟು ಮುಂದೆ ಹೋಗಿ ನಾಲ್ಗೆ ಹರಿಬಿಟ್ಟೆ ಮಾತಾಡಿದ್ದಾರೆ ಹಡಬೆ ದುಡ್ಡು ಹಡಬೆ ದುಡ್ಡನ್ನ ಜನಗಳಿಗೆ ಕೊಡ್ತಾ ಇದ್ದಾರೆ ಟೀ ಶರ್ಟ್ನ ಹಂಚ್ತಾ ಇದ್ದಾರೆ ಅಂತ ಸಾಕಷ್ಟು ಇದಾಗೆ ಮಾತಾಡಿದ್ದಾರೆ ಅವರು ನಾನು ಅವ್ರನ್ನ ನೇರವಾಗಿ ಕೇಳಕ್ಕೆ ಇಷ್ಟಪಡ್ತೀನಿ ನಿಮ್ಮ ನಾಯಕರುಗಳು ಕೆರೆ ಹಬ್ಬ ಮಾಡಿದಾಗ ಟೀ ಶರ್ಟ್ ಹಂಚ್ಬಿಟ್ಟು ಮತ್ತು ಜನಗಳನ್ನ ಸ್ಕೂಲ್ ಮಕ್ಕಳಿಗೆಲ್ಲ ಟಿ ಶರ್ಟ್ ಹಾಕ್ಬಿಟ್ಟು ಕಾಲೇಜ್ ಮಕ್ಕಳಿಗೆಲ್ಲ ಟಿ ಶರ್ಟ್ ಹಾಕ್ಬಿಟ್ಟು ಕೆರೆ ಹಬ್ಬ ಮಾಡಿದ್ರಿ ಅದ್ಯಾ ಹಡವೆ ದುಡ್ಡು ಹಾಗೆ ನೀವು ಸುದ್ದಿಗೋಷ್ಠಿ ಮಾಡ್ತಾ ಹಡವೆ ದುಡ್ಡು ಬಗ್ಗೆ ನೀವು ಮಾತಾಡ್ತೀರಿ ನಿಮ್ಮ ನೈತಿಕತೆ ಬಗ್ಗೆ ನಾನು ಪ್ರಶ್ನೆ ಮಾಡಲೇಬೇಕಾಗುತ್ತೆ ಅಡಬೆ ದುಡ್ಡು ಅಂತ ಬಂದಾಗ ಯಾಕಂದರೆ ಈ ತಾಲೂಕಿಗೆ ಗೊತ್ತು ನಿಮ್ಮ ಚರಿತ್ರೆ ಅಂಥದ್ದು ಅಂತ ನೀವು ಯಾವ ಥರ ಬಂದಂಥವ್ರು ನೀವು ಯಾವ ಮಟ್ಟಕ್ಕಿದ್ರಿ ಯಾವ ಮಟ್ಟಕ್ಕೆ ಬಂದಿದ್ದೀರಿ ಹೆಂಗೆ ಬಂದ್ರಿ ಅಂತಕ್ಕಂಥದ್ದನ್ನು ಒಳ್ಳೆ ಅಲ್ಲಿ ಬಂದರೆ ಸ್ವಾಗತ ಇದೆ ಖುಷಿ ಪಡ್ತೀವಿ ಈ ತಾಲೂಕಿನ ಜನತೆ ಎಲ್ಲರೂ ಕೂಡ ಖುಷಿ ಪಡ್ತಾರೆ ಆದರೆ ನೀವು ಸೈಕಲಲ್ಲಿ ಸಾಗಣೆ ನಾಟ ಮಾಡಿದಂಥವ್ರು ಮರೆತಿರ್ಬೇಕೇನೋ ಬಾವಿನಲ್ಲಿ ಬೀಟೆ ನಾಟನ ಸಾಗುವಿನ ನಾಟನೆಲ್ಲ ಮುಚ್ಚಿಟ್ಟು ಸಿಗಾಕೊಂಡು ಅರಣ್ಯ ಇಲಾಖೆಯ ಮೇಲೆ ಕೈ ಮಾಡಿ ಜೈಲಿಗೆ ಹೋದಂಥದ್ದು ನಿಮ್ಮ ಚರಿತ್ರೆ ಎಂಥದ್ದು ಆ ನಾಟ ಎಲ್ಲ ಮಾರ್ಬಿಟ್ಟು ಬರ್ತಕ್ಕಂಥ ದುಡ್ಡು ಯಾವ ದುಡ್ಡು ಹಡವೆ ದುಡ್ಡು ಅಲ್ವಾ ಅದನ್ನು ಕೇಳ್ಬಾರ್ದಾ ಅವ್ರು ಕೇಳ್ಬಾರ್ದಾ ಸಾಗರ ಜನತೆ ಗೊತ್ತಿಲ್ವಾ ನೀವು ಅಡೂರು ಕೆರೆನಲ್ಲಿ ಏನು ಕಾಗೋಡ್ ಸಾಹೇಬರು ಒಂದು ಪ್ರಾಜೆಕ್ಟ್ ಮಾಡಿದ್ರು ನೀರು ಸಂಗ್ರಹ ಮಾಡ್ಬೇಕಂತ ಅಲ್ಲಿಂದ ಮರಳನ್ನ ಇರೋಕೀಗೆ ಸಾಗಿಸಿದ್ರಲ್ಲ ಅದರಲ್ಲಿ ಬಂದಂತ ದುಡ್ಡು ಹಡವೆ ದುಡ್ಡು ಅಲ್ವಾ ಅದನ್ನ ನಾವು ಕೇಳಬಾರ್ದ ಇವತ್ತು ನೀವು ಗಣೇಶಕ್ಕೆ ಗೌರಿ ಗಣೇಶ ಚಕ್ರ ಇದು ಇದು ದುಡ್ಕೊಡ್ಬೇಕು ನಮ್ಮ ಕೈಲಾದ ಸಹಾಯ ಮಾಡ್ತೀವಿ ಆ ಯಾವ ದುಡ್ಡು ಅದು ನಮ್ದು ಆ ಥರದ್ದು ಒಂದು ಯಾವ್ದಾದ್ರು ಇದೆಯಾ ತೋರಿಸ್ತೀರಾ ನಾವು ನೇರವಾಗಿ ಡಿಬೇಟಿ ಮರ ಕಡಿತೀವಿ ನಮ್ಮ ಶಾಸಕರು ಬರ ಕಡಿತಾರೆ ಅಡವೆ ದುಡ್ಡು ಅಂತ ಹೇಳಿದಾಗ ನಿಮ್ ಮಾತಾಡ್ತಾ ಇದ್ದ ಅಲ್ಲಿ ಐವತ್ತು ಎಕರೆ ಜಮೀನಿಗೆ ಬೇಲಿ ಹಾಕಿ ತಂತಿ ಬೇಲಿ ಮಾಡಿ ಇರ್ತಕ್ಕಂಥ ಮರಗಳನ್ನೆಲ್ಲ ಸಾಗಿಸಿದ್ರಲ್ಲ ಆಮೇಲೆ ಕಾಗೋಡು ಸಾಹೇಬ್ರ ಹತ್ರ ಚೀಮಾರಿ ಹಾಕ್ಸ್ಕೊಂಡು ಊರ ಜನತೆಗಾಗಿ ಆ ಜಾಗ ಬಿಟ್ಬಿಟ್ಟು ಕದ್ದಿರೋ ಜಾಗ ಅಂತ ಗೊತ್ತಾದ ಮೇಲೆ ಎಲ್ಲರತ್ರ ಕೂಸ್ಕೊಂಡು ಬಂದ್ರಲ್ಲ ಅದ್ಯಾವು ದುಡ್ಡು ಆ ಮರದ್ದು ಕಡವೇ ದುಡ್ಡು ಅಲ್ವಾ ಮಲ ಮಲದೂ ಕಸಗಡಕ್ಕೆ ಜಾಗ ನುಂಗ ಕೊಟ್ಟಿದ್ರಲ್ಲ ಅನಂತಪುರದಲ್ಲಿ ಎಷ್ಟು ಏನು ಸರ್ಕಾರಿ ಜಾಗನ ಸೈಟ್ ಮಾಡ್ಬಿಟ್ಟು ಮಾರಿದ್ದೀರಿ ಯಾರ್ಯಾರಿಗೆ ಕೊಟ್ಟಿದ್ದೀರಿ ಯಾರ್ಯಾರಿಗೆ ಮಾಡಿಸ್ಕೊಟ್ಟಿದ್ದೀರಿ ನಮಗೆ ಗೊತ್ತಿಲ್ವಾ ಅದನ್ನು ಬಂದಿರೋ ದುಡ್ಡು ಅಡವೆ ದುಡ್ಡು ಅಲ್ವಾ ಈ ಮಿಸ್ಟರ್ ಹೇಳ್ಬೇಕಲ್ಲ ನಮ್ಮ ನಾಯಕರ ಬಗ್ಗೆ ಹಡವೆ ದುಡ್ಡು ಹಂಚ್ತಾರೆ ಟೀ ಶರ್ಟ್ ಕೊಡ್ತಾರೆ ಟೀ ಶರ್ಟ್ನ ತೋರ್ಸದಿ ಮುಂದೆ ಗಣೇಶ ಹಿಂದೆ ಇವ್ರ ಫೋಟೋ ಇದೆ ಕೊಡಿ ನೀವು ಅಲ್ಲಿ ಏನು ಬಿ ಜೆ ಪಿ ಅವರಿಗೆ ಕರೆದು ಕೊಟ್ಟಿದ್ದಾರೆ ಕಾಂಗ್ರೆಸ್ ಅವ್ರಿಗೆ ಕರೆದುಕೊಟ್ಟಿದ್ದಾರೆ ಜೆ ಡಿ ಎಸ್ ಅವ್ರಿಗೆ ಕರೆದುಕೊಟ್ಟಿದ್ದಾರೆ ಹಂಗಂತ ಬರೀ ಏನೋ ಜಾತಿ ಕುಲ ನೋಡ್ಬಿಟ್ಟು ಕೊಟ್ಟಿದ್ದಾರ ಪಕ್ಷ ಇಲ್ಲ ಜಾತಿ ಕುಲ ಇಲ್ಲ ಧರ್ಮ ಇಲ್ಲ ಯಾರೇ ಬಂದರೂ ಯಾ ಎಲ್ಲರೂ ಕೂಡ ಸೇರಿಸ್ಬಿಟ್ಟು ಗಣೇಶನ ಪೂಜೆ ಮಾಡ್ತಾರೆ ಸರ್ವ ಧರ್ಮದವರು ಪೂಜೆ ಮಾಡ್ತಾರೆ ಗಣೇಶನ ವಿಘ್ನ ವಿನಾಶಕ ಅಂತ ಯಾರು ಬಂದರೂ ಕೂಡ ಖುಷಿಯಿಂದ ನನ್ನ ಏನಾದರೂ ಸಹಾಯ ತಗೊಳ್ರಪ್ಪ ನೀವು ಮಾಡ್ರಿ ಅಂತ ಹೇಳ್ಬಿಟ್ಟು ನಮ್ಮ ಕ್ಷೇತ್ರದ ಜನತೆ ಚೆನ್ನಾಗಿರ್ಬೇಕು ಖುಷಿಯಾಗಿ ಹಬ್ಬ ಅನ್ನೋ ಒಂದು ನಿಟ್ಟಿನಲ್ಲಿ ದುಡ್ಡು ಕೊಟ್ಟಿದ್ದಾರೆ ನನ್ನ ಶಕ್ತಿ ಯಾಕೆ ತಗೊಳ್ರಪ್ಪ ಅಂತ ಅವ್ರು ಕೊಡ್ತಕ್ಕಂಥದ್ದು ಇವತ್ತಿಂದ ನಿನ್ನಿಂದ ಅಲ್ಲ ಹದಿನೈದು ಇಪ್ಪತ್ತು ವರ್ಷದಿಂದ ಕೊಡ್ತಾ ಇದ್ದಾರೆ ಈ ಕ್ಷೇತ್ರದಲ್ಲಿ ಎಷ್ಟು ಜನ ಗಣೇಶನ್ ಪುರ್ಸರಿಗೆ ಕೊಟ್ಟಿದ್ದಾರೆ ಎಷ್ಟು ಜನ ಕ್ರೀಡೆಗಳಿಗೆ ಕೊಟ್ಟಿದ್ದಾರೆ ಎಷ್ಟು ಜನ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋದಕ್ಕೆ ಕೊಟ್ಟಿದ್ದಾರೆ ಎಷ್ಟು ಜನ ಬಡವರಿಗೆ ಕೊಟ್ಟಿದ್ದಾರೆ ಎಷ್ಟು ಜನ ಹಾಸ್ಪಿಟ್ಲು ಇದ್ದಂಥರಿಗೆ ಕೊಟ್ಟಿದ್ದಾರೆ ಶಾಸಕರ ಗುಣಾದ್ ನೀವು ಅವರನ್ನ ಹಡವೆಯ ದುಡ್ಡು ಕೊಡ್ತಾರೆ ಅಂತ ಹೇಳ್ತೀವಿ ಅಭಿವೃದ್ಧಿ ಬಗ್ಗೆ ಮಾತಾಡ್ತೀರಿ ನಾವು ಅಭಿವೃದ್ಧಿ ಬಗ್ಗೆ ಮಾತಾಡೋಕೆ ರೆಡಿ ಇದ್ದೀವಿ ನಮಗೆ ಗೊತ್ತಿದೆ ಎಷ್ಟು ಕೋಟಿ ದುಡ್ಡು ಬಂದಿದೆ ಈ ಕ್ಷೇತ್ರಕ್ಕೆ ಈಗ ಎಷ್ಟು ಮತ್ತೆ ಬಂದಿದೆ ಈ ಗೆಸ್ಟ್ ಕ್ರಿಯೇಷನ್ ರೆಡಿ ಇದೆ ಅನ್ನೋದು ಬರ್ರಿ ನೀವು ನೇರವಾಗಿ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಮಾತಾಡ್ತೀವಿ ನಿಮ್ಮ ಲೀಡರ್ ಮಾಡಿದ್ರಲ್ಲ ಊರು ಮುಂದೆ ನೂರು ಮೀಟ್ರು ರೋಡ್ ಹಾಕಿಬಿಟ್ಟು ಎಲ್ಲ ಊರಿಗೂ ರಸ್ತೆ ಕೊಟ್ಬಿಟ್ಟಿದ್ದೀನಿ ಚುನಾವಣೆ ಮಧ್ಯೆ ಒಂದು ಬ್ಯಾಲೆಟ್ ಯಾವುದು ಒಂದು ಬುಕ್ಲೆಟ್ ಮಾಡಿದರು ಈ ಊರಿಗೆ ರಸ್ತೆ ಕೊಟ್ಟಿದ್ದೀನಿ ಈ ಊರಿಗೆ ರಸ್ತೆ ಕೊಟ್ಟಿದ್ದೀನಿ ಅಂತ ಎಷ್ಟೆಷ್ಟು ಮೀಟ್ರ್ ಕೊಟ್ಟಿದ್ದೀನಿ ಸ್ವಾಮಿ ಐವತ್ತು ಮೀಟ್ರು ನೂರು ಮೀಟ್ರೂ ಇವತ್ತು ಆ ರಸ್ತೆಗಳ ಕತೆ ಏನಾಗಿದೆ ನೀವು ನಮ್ಮ ನಾಯಕರ ಬಗ್ಗೆ ಮಾತಾಡ್ತೀರಿ ನಾಲ್ಕೇ ಹರಿಬಿಡ್ತೀರಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ನೀವು ಮೂರಿಂದ ನಾಲ್ಕು ಲಕ್ಷ ದುಡ್ಡು ಕೊಟ್ಬಿಟ್ಟು ಸೋತ್ರಲ್ಲ ಅಲ್ಲ ಒಬ್ಬೊಬ್ಬರಿಗೆ ಕೊಟ್ಟಿದ್ರಿ ಡೆಲಿಗೇಟ್ಸ್ಗೆ ಅದ್ಯಾವ ದುಡ್ಡು ಕಡವೆ ದುಡ್ಡು ಅಲ್ವಾ ಹಾ ದುಡ್ಡು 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 ಕೊಡ್ತೀರಾ ನೀವು ಕೊಟ್ಟಿದ್ರಾ ಮೂರು ನಾಲ್ಕು ಲಕ್ಷ ಕೊಟ್ಬಿಟ್ಟು ಅದು ಸೋದ್ರಲ್ಲ ಹೊಟ್ಟೆವ್ರಿಗೆ ತಾನೇ ಈಗ ಇಡೀ ತಾಲೂಕಲ್ಲಿ ಇರ್ಬೋದು ಯಾವ ಯಾವುದೇ ಲೀಡರ್ ಆಗಿರ್ಬೋದು ಇಡೀ ತಾಲೂಕಿನ ಲೀಡರ್ಗಳು ಯಾರು ಗಣೇಶಕ್ಕೆ ಕೊಡ್ತಕ್ಕಂಥದ್ದನ್ನ ಹಣ ಆಗಲಿ ಟೀ ಶರ್ಟ್ ಆಗಲಿ ಮತ್ತೊಂದು ಮೊದಲು ಏನ್ ಮಾಡ್ತಾರೆ ಎಲ್ಲರೂ ಎಲ್ಲಾ ಪಕ್ಷರು ಕೊಡ್ತಾರೆ ಅದರಲ್ಲೂ ಶಾಸಕರು ಕೊಟ್ಟಿದ್ದಾರೆ ಯಾರು ಕೂಡ ಚಕಾರ ಇರ್ತಿಲ್ಲ ಯಾರು ಕೂಡ ಮಾತಾಡಿಲ್ಲ ಬಿಜೆಪಿ ಇರ್ತಕ್ಕಂಥ ಕೂಡ ಯಾರು ಮಾತಾಡಿಲ್ಲ ಆದ್ರೆ ನೀನೊಬ್ಬ ಆ ಮಾತಾಡ್ತಿಲ್ಲಣ್ಣ ಹಾಂ ನಿಮಗೇನು ನೈತಿಕತೆ ಇದೆ ಹಾಂ ನಿನ್ನ ಹಿಸ್ಟ್ರಿ ನಮಗೆ ಗೊತ್ತಿಲ್ವಾ ನೀನು ಯಾವ ಥರ ಜಿಲ್ಲಾ ಪಂಚಾಯತಿ ಇದ್ದಾಗ ಎಷ್ಟೆಷ್ಟು ಬೋರ್ ಹೊಡೆಸ್ಬಿಟ್ಟು ಎಷ್ಟೆಷ್ಟು ಅಡಿ ಅಂತ ಲೀವ್ಸ್ ಕೊಟ್ಟ ಇಡೀ ತ್ಯಾಗರ್ತಿ ಮತ್ತು ಗುಂಚಿ ಭಾಗದಲ್ಲಿ ನೀನು ಬೋರ್ ನಾನು ಯಾವ ಯಾವ ಥರ ಹೊಡೆಸಿದೀನಿ ಎಷ್ಟೆಷ್ಟು ಅಡಿ ಅಂತ ಯಾವ ಎಷ್ಟೆಷ್ಟು ಬಿಲ್ ಅಂತ ಜಾತಕ ಜಾತಕ ಬರೀತಿ ಬೇಕಲ್ ನಿಂದ ನೀನು ನಮ್ಮ ಶಾಸಕರ ಬಗ್ಗೆ ಮಾತಾಡ್ತೀಯ ಏನ್ ನೈತಿಕತೆ ಇದೆ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಓಟ್ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಗಿರಿಕಿ ಹೋದಲ್ಲ ಅವ್ರದೇ ಏನು ಗಲಾಟೆ ಮಾಡಿಸಿದ್ನಲ್ಲ ದುಡ್ಡು ಕೊಡ್ತೇನೆ ಗಲಾಟೆ ಮಾಡ್ತಾನೆ ಹೊಟ್ಟೆವರಿಗೆ ನಾಚಿಕೆ ಆಗಲ್ಲ ನೀನು ನಮ್ಮ ಶಾಸಕರ ಬಗ್ಗೆ ಮಾತಾಡ್ತೀಯ ಹಬ್ಬ ಇದು ರಾಣ ಹಬ್ಬ ಎಲ್ರು ಚೆನ್ನಾಗಿರ್ಬೇಕು ಎಲ್ರು ಖುಷಿಯಾಗಿರ್ಬೇಕು ಎಲ್ಲರೂ ಸೇರಿ ಗಣೇಶ ಅದರಲ್ಲೂ ಗಣೇಶನ ಹಬ್ಬ ಅಂದ್ರೆ ಇಡೀ ಅದಕ್ಕೊಂದು ಇತಿಹಾಸ ಇದೆ ಎಷ್ಟೋ ಜನ ಮುಸ್ಲಿಮರು ಕೂರಿಸ್ತಾರೆ ಕ್ರಿಶ್ಚಿಯನ್ ಇರಲ್ಲಿ ಗಣೇಶನ ಪೂಜೆ ಮಾಡ್ತಾರೆ ಹಿಂದೂಗಳು ಮಾಡ್ತಾರೆ ಸರ್ವ ಧರ್ಮದ ಮಾಡ್ತಾರೆ ಗಣೇಶನ ಎಲ್ರು ಯಾವ ಪಕ್ಷ ಭೇದ ಬೇಡ ಆಗ್ಲಿ ಯಾವ ಜಾತಿ ಧರ್ಮ ಬೇಡ ಎಲ್ಲರೂ ಕೂಡ ಮಾಡ್ತಾರೆ ಎಲ್ರು ಖುಷಿಯಾಗಿರ್ಬೇಕು ಪೂಜೆ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಟೀ ಶರ್ಟ್ ಮಾಡಿಕೊಟ್ರೆ ನೀನು ಅವ್ರಿಗೆ ಅದು ಮಾಡಿದ್ದಾರೆ ಇದು ಮಾಡಿದ್ದಾರೆ ಗಲಾಟೆ ಬರುತ್ತೆ ಅಲ್ಲಿ ಪಕ್ಷದವರು ಅವ್ರು ಬೇಡ ಸ್ವಾಮಿ ಈಗ ಯಾರು ಖುಷಿಯಾಗಿ ಬೇಕೋ ಯಾರ್ ಬೇಕೋ ಅವ್ರು ಟೀ ಶರ್ಟ್ ಹಾಕೋತಾರೆ ಯಾರು ಬೇಕೋ ಅವ್ರು ಬಿಡ್ತಾರೆ ಕೊಡೋದು ನನ್ನ ಕರ್ತವ್ಯ ನೀನು ಕೊಡು ಯಾರು ಬೇಡ ಅಂದರೆ ನೀನು ಟೀ ಶರ್ಟ್ವರೆಗೂ ಕೊಡು ಯಾವ್ದಾರು ಕೊಡು ದುಡ್ಡರು ಕೊಡು ಏನಾರು ಮಾಡು ಯಾರು ಬೇಡ ಅಂದಾರಪ್ಪ ನಿನ್ನ ಅದನ್ನು ಹೇಳ್ತಲ್ಲ ಕುಣಿಯ ಕಾಲದವನಿಗೆ ನೆಲವಡಬೇಕಂತೆ ಒಬ್ಬರು ಮಾಡೋದನ್ನ ಒಬ್ಬರನ್ನ ಒಬ್ಬರ ಒಂದು ಬೆಳವಣಿಗೆನ ಸಹಿಸಬೇಕಂತೆ ಆ ಗುಣ ಇಲ್ಲ ಇನ್ನು ಇತಿಹಾಸನೇ ಅಂತದ್ದು ಹಿಂದೆ ಕಾಂಗ್ರೆಸ್ ಅಲ್ಲಿದ್ದಾಗೋ ಅಷ್ಟೇನೆ ಅನ್ನಪುರ ಅಂದ ಅಂತ ಏನು ನಂದೆ ಅಂತ ಬದುಕ್ತಾ ಇದ್ದೆ ಇವತ್ತು ಏನಾಗಿದೆ ಕತೆ ಎಲ್ಲರೂ ಇದ್ದಾರೆ ಎಲ್ಲರೂ ನೀಡ್ರೆ ಒಬ್ಬನೇ ಅಂತ ಅಲ್ಲ ಎಲ್ಲರೂ ಸೇರಿದ್ರೆ ಚುನಾವಣೆ ಆಗೋದು ಎಲ್ಲರೂ ಸೇರಿದ್ರೆ ಪಕ್ಷ ಆಗೋದು ಎಲ್ಲರೂ ಇದ್ರೆ ಲೀಡರ್ಶಿಪ್ ಬರೋದು ಒಬ್ಬರಿಂದ ಯಾರು ಗೆಲ್ಲಲ್ಲ ಯಾವ ಯಾವೊಬ್ರಿಂದ ಏನು ಆಗಲ್ಲ ಸಾಕಷ್ಟು ಜನ ಮಣ್ಣಾಗಿದ್ದಾರೆ ಇಲ್ಲಿ ಅದನ್ನು ಬಿಟ್ಟು ಈ ಶಾಸಕರು ಈ ತಾಲೂಕಿನ ಪ್ರಥಮ ಪ್ರಜೆ ಅವ್ರಿಗೆ ಹೆಂಗೆ ಮಾತಾಡಬೇಕು ಯಾವ ಪದ ಬಳಕೆ ಮಾಡಬೇಕು ಅನ್ನೋದನ್ನ ಕಲಿಬೇಕು ಜನಗಳು ನೋಡಾದ್ರೂ ಕಲಿಬೇಕು ಸಾಕಷ್ಟು ಜನ ಸುಸಂಸ್ಕೃತರಿದಾರಪ್ಪ ಅನಂಪುರದಲ್ಲಿ ಅದನ್ನು ಹೇಳ್ತಾರಲ್ಲ ಈ ಊರಲ್ಲಿ ಏನಪ್ಪ ಒಂದು ತೋಟದಲ್ಲಿ ನೂರಾರು ಫಲ ಕೂಡ ಗಿಡ ಇದ್ದರೆ ಸೆಂಟ್ರಲ್ಲಿ ಯಾವ್ದಾರು ಒಂದು ಈ ಈ ವಿಶುದ್ ಗಿಡ ಹುಡ್ಕೊಳುತ್ತಂತೆ ಅದು ಅದು ಹಂಗೆನೇ ಅದು ಆ ಥರ ಇದು ಇಲ್ಲಿ ವಿಶುದ್ ಬಳ್ಳಿ ಥರ ಒಳ್ಳೆ ಬುದ್ಧಿನ ಈ ಗಣೇಶನ ಹಬ್ಬದಲ್ಲಾದರೂ ಹೇಳ್ತೀನಿ ಈ ಭಗವಂತ ಗಣೇಶನೇ ಇಮ್ಮೇಲಾದರೂ ಸುಸಂಸ್ಕೃತವಾಗಿರೋದಕ್ಕೆ ಒಳ್ಳೆಯ ಬುದ್ಧಿನ ಕೊಟ್ಟು ಒಳ್ಳೆ ಮಾರ್ಗದಲ್ಲಿ ಸನ್ಮಾರ್ಗದಲ್ಲಿ ನಡೆಯೋದನ್ನು ಕರೀರಿ ಯಾರೋ ದೂಷಣೆ ಮಾಡಿಬಿಟ್ಟು ಲೀಡರ್ಶಿಪ್ ಬರೋಲ್ಲ ಜನಗಳ ಜೊತೆ ಬರೀರಿ ಜನಗಳ ಜೊತೆ ಹೋಗ್ರಿ ಒಳ್ಳೆ ರೀತಿಯಲ್ಲಿ ಇದ್ದಾಗ ಮಾತ್ರ ಲೀಡರ್ಶಿಪ್ ಬರೋದು ಯಾರೋ ನಾಯಕರುಗಳನ್ನ ಬೈದಾಗ ಇನ್ನೊಬ್ಬರನ್ನ ತೆಗೆದಾಗ ನಾವು ಲೀಡರ್ ಆಗಿಬಿಡ್ತೀವಿ ಇನ್ನೊಂದಾಗ್ತೀವಿ ಅನ್ನೋದನ್ನ ಮರ್ಕೊಡ್ಬೇಕು ನೀವು ಅಭಿವೃದ್ಧಿ ಬಗ್ಗೆ ಮಾತಾಡಿದ್ದೀರಿ ಬರ್ರಿ ನಾಳೆ ಅಭಿವೃದ್ಧಿ ಬಗ್ಗೆ ನಾವು ನಡೀತೀವಿ ಎಷ್ಟು ಅದು ಅನುದಾನ ಬಂದಿದೆ ಎಷ್ಟು ಅನುದಾನನ ಎಲ್ಲೆಲ್ಲಿ ಹಂಚಿಕೆ ಆಗಿದೆ ಅನ್ನೋದನ್ನು ನಾವು ಬೀಸ್ಕೊಡೋ ಗಡೀದೀವಿ ಅದನ್ನು ಅದನ್ನ ಬೇಕಾದರೆ ಇಂಥ ರಸ್ತೆ ಆಗಿಲ್ಲ ಅದು ಮಾಡಿ ಅಂತ ಹೇಳ್ಬಿಟ್ಟು ಸ್ಟ್ರೈಕ್ ಮಾಡಿ ಏ ಇಂಥ ಇದು ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ರಿ ನಿಮ್ಮ ಹಕ್ಕದು ಅದು ಬೇಡ ಅಂತ ಹೇಳಲ್ಲ ನಾವು ಶಾಸಕರನ್ನ ಕೇಳ್ಬೇಕು ನೀವು ಅದನ್ನ ಹಕ್ಕು ನಿಮ್ಮದು ಆದರೆ ಅದನ್ನು ಬಿಟ್ಬಿಟ್ಟು ಟಿ ಶರ್ಟ್ ಕೊಟ್ರು ದುಡ್ಡು ಕೊಟ್ಟರು ಹಡವೆ ದುಡ್ಡು ಇಂಥದ್ದನ್ನೆಲ್ಲ ಇವತ್ತಿಗೇನೆ ಬಿಡಬೇಕು ಇಲ್ಲ ಅಂದ್ರೆ ನಾವು ಕೂಡ ಗೊತ್ತಿದೆ ನೀವೇನೋ ಹೋರಾಟ ಮಾಡ್ತೀವಿ ನಾವು ನಾವು ಸ್ಟ್ರೈಕ್ ಮಾಡ್ತೀವಿ ಅದು ಮಾಡ್ತೀವಿ ಇದು ಮಾಡ್ತೀವಿ ಮಾಡಿ ನೋಡೋಣ ಯಾರು ಬೇಡ ಅಂತಾರೆ ಯಾವುದಕ್ಕೆ ಮಾಡಿ ರಸ್ತೆ ಆಗಬೇಕು ಅಂತ ಮಾಡಿ ಜನಗಳಿಗೆ ಸರ್ಕಾರಿ ಸೌಲಭ್ಯಗಳು ಅಂತ ಮಾಡಿ ಈ ಕ್ಷೇತ್ರ ಜನತೆಗೆ ಒಳ್ಳೇದಾಗ್ಬೇಕು ಅನ್ನೋದ್ರ ಬಗ್ಗೆ ನೀವು ಹೋರಾಟ ಮಾಡಿ ಅಪೋಸಿಷನ್ ಪಕ್ಷರಿದ್ದಂಥರು ಅದನ್ನು ಬಿಟ್ಬಿಟ್ಟು ಟಿ ಶರ್ಟ್ ಅಂತ ಹೋರಾಟ ನೀವು ಯಾರು ಇವನು ಆಂ ಜನಗಳಿಗೆ ದುಡ್ಡು ಸಹಾಯ ಮಾಡಬೇಕಂತ ಹೋರಾಟ ಮಾಡ್ತಾನೆ ಇವತ್ತಿಂದ ಹೇಳ್ತಾ ಇದ್ದೀನಿ ಒಳ್ಳೆ ರೀತಿಯಲ್ಲಿ ಹೋಗಿ ಒಳ್ಳೆ ರೀತಿಯಲ್ಲಿ ಇರಿ ಅದ್ರ ಬಗ್ಗೆ ಯಾರು ಚಕರ ಇತ್ತಲ್ಲ ಅಂತ ಈ ಮಾಧ್ಯಮ ಮುಖಾಂತರ ನಿಮ್ಗೆ ಹೇಳೋಕೆ ಇಷ್ಟಪಡ್ತೀನಿ ಈ ಕ್ಷೇತ್ರದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಮತ್ತು ಕೆಲವು ಬಿ ಜೆ ಪಿ ಮುಖಂಡರು ಕ್ಷೇತ್ರದಲ್ಲಿ ನಮ್ಮ ಶಾಸಕರು ಗೋಪಾಲಕೃಷ್ಣ ಬೇಳೂರು ಕೊಟ್ಟಿರೋ ಟಿ ಶರ್ಟ್ ಬಗ್ಗೆ ಒಂದು ಪಂಕನ್ನು ತೆಗೆದಿದ್ದಾರೆ ಅದನ್ನು ಖಂಡಿಸ್ತೀನಿ ರತ್ನಾಕರ ಅವರಿಗೆ ಹೇಳೋದೇನಪ್ಪ ಅಂತಂದರೆ ನೋಡಿ ಈ ಸಮಾಜಕ್ಕೆ ಸಾರ್ವಜನಿಕ ಕ್ಷೇತ್ರಕ್ಕೆ ನೀವೇನಾರು ಗುರ್ತಾಗಿದ್ದೀರಾ ನಿಮ್ಮನ್ನು ಜನ ಗುರ್ತಿಸಿದಾರಂತಂದರೆ ಅದು ಗೋಪಾಲಕೃಷ್ಣ ಅವರ ಭಿಕ್ಷೆ ಯಾಕಂದರೆ ನೀವು ತಾಲೂಕ್ ಪಂಚಾಯತ್ ಮೆಂಬರ್ ಆದಾಗಲೂ ಮಾನ್ಯ ಗೋಪಾಲಕೃಷ್ಣ ಬೇಳೂರು ಅವರು ಮಾಡಿದ್ದಾರೆ ಸಮಾಜವಾದಿ ಪಾರ್ಟಿಗೆ ನೀವು ಜಿಲ್ಲಾ ಪಂಚಾಯತ್ ಮೆಂಬರ್ ಆದಾಗಲೂ ಎಷ್ಟು ಓಟಿಂದ ಗೆದ್ದಿದ್ದೆ ಅಂತ ನಿಮಗೆ ಗೊತ್ತಿದೆ ಅವತ್ತು ನಿಮ್ಮ ಕೈ ಹಿಡಿದವ್ರು ಯಾರು ಅನ್ನೋದು ಇಡೀ ಕ್ಷೇತ್ರ ಜನರಿಗೆ ಗೊತ್ತಿದೆ ಒಬ್ಬರು ಶಾಸಕರು ಬಂದ್ಬಿಟ್ಟು ಎಷ್ಟು ಓಟ್ ಹಾಕ್ಸೋದಕ್ಕೆ ಸಾಧ್ಯ ಎಷ್ಟು ದುಡ್ಡು ಕೊಟ್ಟರು ಏನು ಅಂತಕ್ಕಂಥದ್ದು ನೀವೇ ಆತ್ಮಾವಲೋಕನ ಮಾಡ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಅವರ ಒಂದು ಕೃಪಾ ಕಟ್ಟಿದ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಆದಂತ ನೀವು ಗೋಪಾಲಕೃಷ್ಣ ಬೇಳೂರವ್ರ ಬಗ್ಗೆ ಮಾತಾಡ್ತೀರಿ ಅಂತಂದ್ರೆ ನಿಮ್ಗೆ ಯಾವ ನೈತಿಕತೆ ಇದೆ ಅಂತಕ್ಕಂಥದ್ದನ್ನು ಕೇಳಬೇಕಾಗತ್ತೆ ಎರಡನೇದಾಗಿ ಟೀ ಶರ್ಟ್ಗಳು ಟೀ ಶರ್ಟ್ಗಳು ಗೋಪಾಲಕೃಷ್ಣ ಬೇಳೂರವರೇ ಸ್ವತಃ ಕೊಡಬೇಕು ಅಂತ ಆಲೋಚನೆ ಮಾಡಿದ್ದಲ್ಲ ನಾಲ್ಕಾರು ಸಂಘದವ್ರು ಬಂದುಬಿಟ್ಟು ಅಣ್ಣ ಈ ಸರಿ ಒಂದು ಟೀ ಶರ್ಟ್ ಕೊಡ್ರಣ ಏನಾರು ಒಂದು ಅಂತ ಅವ್ರು ಕೇಳಿದಾಗ ಬರೀ ಮೂರ್ನಾಲ್ಕೈದು ಸಂಘ ಯಾರು ಕೇಳಿದ್ರು ಅವ್ರಿಗೆ ಮಾತ್ರ ಕೊಡೋದಕ್ಕಾಗಲ್ಲ ಕೊಟ್ಟ ಮೇಲೆ ಎಲ್ರಿಗೂ ಕೊಡಬೇಕಾಗುತ್ತೆ ಅನ್ನೋ ಕಾರಣಕ್ಕಾಗಿ ನಾಲ್ಕಾರು ಸಾವಿರ ಜನರಿಗೆ ಇವತ್ತು ಕೊಟ್ಟಿದ್ದಾರೆ ಅದು ನಿಮಗೆ ರತ್ನಾಕರ ಹೊನಗೌಡವ್ರೆ ಲೀಸ್ಟ್ ಕೊಡ್ತೀನಿ ಬಿಜೆಪಿ ಮುಖಂಡರು ಯಾರ್ಯಾರು ಬಂದಿದ್ರು ಟಿ ಶರ್ಟ್ ಒಯ್ಯೋದಕ್ಕೆ ಯಾವ್ಯಾವ ಬೂತ್ ಅಧ್ಯಕ್ಷರು ಬಂದಿದ್ರು ಯಾವ್ಯಾವ ಊರಿಂದ ಬಂದಿದ್ರು ಅಂತೇಳಿ ನಾನು ಅಲ್ಲಿ ಪಕ್ಷ ಪಾರ್ಟಿ ತರೋದಿಲ್ಲ ನೀವು ತಂದಿರೋದಕ್ಕಾಗಿ ಹೇಳಬೇಕಾಗುತ್ತೆ ಪಕ್ಷಾತೀತವಾಗಿ ಎಲ್ಲ ಪಕ್ಷದವರು ಬಂದು ಬೇಡೋರವ್ರ ಹತ್ರ ಧನ ಸಹಾಯ ಇರ್ಬೋದು ಅಥವಾ ಟಿ ಶರ್ಟ್ಗಳನ್ನು ಇರ್ಬೋದು ಎರಡನ್ನೂ ತೊಗೊಂಡು ಬಂದಿರತಕ್ಕಂಥದ್ದು ಮತ್ತು ಗೋಪಾಲಕೃಷ್ಣ ಅವರಾಗಲಿ ಅಥವಾ ಕಾಂಗ್ರೆಸ್ ಪಕ್ಷದವರಾಗ್ಲಿ ನೀವು ಬನ್ನಿ ನೀವು ಬನ್ನಿ ಅಂತ ನಾವು ಯಾರನ್ನು ಒತ್ತಾಯ ಮಾಡಿ ಮನೆ ಹತ್ರ ಕರ್ಕೊಂಡು ಬಂದಿದ್ದಾನೆ ಅವ್ರ ಮನೆಗೆ ಅವ್ರ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟಿರ್ತಕ್ಕಂಥವ್ರು ಎಲ್ಲರೂ ಕೂಡ ಬಂದ್ಬಿಟ್ಟು ಸಹಾಯ ಕೇಳಿದಾಗ ಅವರ ಜನ್ಮದತ್ತ ಗುಣ ಏನು ಎಲ್ರಿಗೂ ಸಹಾಯ ಮಾಡಬೇಕಂತಿತ್ತು ಆ ನಿಟ್ಟಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷನೂ ಮಾಡ್ತಾ ಇದ್ದಾರೆ ನೀವು ಅದರಲ್ಲಿ ಹುಡುಕ್ತಾ ಇರ್ತಕ್ಕಂಥದ್ದು ಖಂಡನೀಯ ಎರಡನೇದಾಗಿ ನಾನು ಪೊಲೀಸ್ ಇಲಾಖೆಗೆ ಈ ಮೂಲಕ ವಿನಂತಿಯನ್ನು ಮಾಡ್ತೇನೆ ಯಾಕಂದ್ರೆ ಈ ಬಿ ಜೆ ಪಿಯವರು ಅವರು ಕೆಲವು ಸಂದರ್ಭಗಳನ್ನ ಲಾಭಕ್ಕೆ ಇರುತ್ತೆ ಈ ಹಬ್ಬ ಹಿಂದುತ್ವ ಈ ತರದವನ್ನ ಈ ರತ್ನಾಕರ್ ಅವರ ಪ್ರೆಸ್ ಮೀಟಿನ ಕಂಟೆಂಟ್ ನೋಡಿದ್ರೆ ನನಗೆ ಈ ಗಣಪತಿ ಹಬ್ಬದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಇನ್ನೇನು ಮುಂಬರುವ ದಿನಗಳಲ್ಲಿ ಚುನಾವಣೆ ಮತ್ತೊಂದು ಮಗದೊಂದು ಬರೋದ್ರಿಂದ ಯಾವುದಾದ್ರೂ ಗಲಾಟೆ ಮಾಡಿಸೋ ಸಾಧ್ಯತೆ ಇದೆ ಯಾಕಂದ್ರೆ ಗಣಪತಿ ಸಂಘಗಳಲ್ಲಿ ಗಲಾಟೆ ಆಗುತ್ತೆ ಅಂತಕ್ಕಂಥದ್ದನ್ನು ಅವರೇ ಹೇಳಿದ್ದಾರೆ ಹೇಳಿ ಕೇಳಿ ರತ್ನಾಕರ್ ಅವರೇ ಹಿನ್ನೆಲೆ ನೋಡಿದ್ರೆ ಎಷ್ಟು ಎಫ್ ಐ ಆರ್ ಆಗಿದ್ದಾವೆ ಏನು ಎಂತದು ಇದನ್ನೆಲ್ಲ ನೋಡಿದ್ರೆ ಒಂದು ಕ್ರಿಮಿನಲ್ ಹಿನ್ನೆಲೆ ಅಂತಾನೆ ಹೇಳ್ಬೇಕಾಗುತ್ತೆ ಹಾಗಾಗಿ ಪೊಲೀಸ್ನವರು ರತ್ನಾಕರ್ ಮತ್ತೆ ಅವರ ಸಹಚರರ ಮೇಲೆ ಒಂದು ಕಣ್ಣನ್ನು ಇಡಬೇಕಾಗುತ್ತೆ ಅಂತಕ್ಕಂಥದ್ದು ನಾ ಈ ಮೂಲಕ ಪೊಲೀಸ್ ಇಲಾಖೆಗೂ ಹೇಳ್ತೀನಿ ಮತ್ತೆ ಸಾರ್ವಜನಿಕರಿಗೂ ಈ ಕ್ಷೇತ್ರದ ಈ ಹೋಬಳಿಯ ಸಾರ್ವಜನಿಕರಲ್ಲಿ ವಿನಂತಿ ಏನಪ್ಪಾ ಅಂತಂದ್ರೆ ಆ ರೀತಿ ಕಿಡಿಗೇಡಿಗಳ ಮಾತಿಗೆ ಯಾವುದಕ್ಕೂ ಸೊಪ್ಪಾಗದತಿ ಎಲ್ಲರೂ ಪಕ್ಷಾತೀತವಾಗಿ ಒಗ್ಗಟ್ಟಿನಿಂದ ಶಾಂತಿಯಿಂದ ತುಂಬಾ ಸಂತೋಷದಿಂದ ಗೌರಿ ಗಣೇಶ ಹಬ್ಬವನ್ನ ಆಚರಣೆ ಮಾಡಬೇಕು ಈ ಕ್ಷೇತ್ರದ ಎಲ್ಲ ಜನರಿಗೂ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ